ಲಕ್ನೋ ಗುಜರಾತ್ ಗೆದ್ದ ಬಳಿಕ IPL points ಟೇಬಲ್ನಲ್ಲಿ ಕೋಲಾಹಲ. RCB ತಂಡಕ್ಕೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಇವತ್ತಿನ ಪಾಯಿಂಟ್ಸ್ ಟೇಬಲ್? IPLನಲ್ಲಿ 36 ಪಂದ್ಯಗಳು ಕಂಪ್ಲೀಟ್ ಆಗಿದೆ. ನಿನ್ನೆ ಮ್ಯಾಚಲ್ಲಿ ಮೊದಲು GT ಸೂಪರಾಗಿ ಗೆದ್ದರೆ, ಕೊನೆ ಓವರಲ್ಲಿ ಗೆದ್ದಿದ್ದು ಲಕ್ನೋ ತಂಡ. ಪಾಯಿಂಟ್ಸ್ ಟೇಬಲ್ನಲ್ಲಿ GT ತಂಡ ನಂಬರ್ 1ನಲ್ಲಿ ಕುತ್ಕೊಂಡಿದ್ದಾರೆ. Number 2 Delhi, number 3 Punjab, number 4 Lucknow, number 5 ನಮ್ಮ RCB ತಂಡ. RCB ತಂಡ ನಿನ್ನೆ ಮ್ಯಾಚು ಪಂಜಾಬ್ ವಿರುದ್ಧ ಗೆದ್ದಿದ್ದರೆ ಮೇಲೆ ಹೋಗ್ಬೋದಾಗಿತ್ತು. ಆದರೆ ಹೋಮ್ ಗ್ರೌಂಡಲ್ಲಿ ಸೋತೋಗಿದ್ದೀವಿ. ಅದಾದಮೇಲೆ ಇರೋದು KKR ಇದ್ದಾರೆ. ನೆಕ್ಸ್ಟು ಮುಂಬೈ, ರಾಜಸ್ಥಾನ್ 8, 7 ಸೂಪರ್ ಅಂತಲೇ ಹೇಳ್ಬೋದು. ಒಂಬತ್ತಲ್ಲಿದ್ದಾರೆ ಯಾರು ಗೊತ್ತಾ? SRH 10, CSK. Rajasthan, SRH, CSK almost IPL ಟೂರ್ನಿಯಿಂದ ಹೊರಗೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವರು ಮೂರು ಟೀಮು ಕೂಡ 5, 6 ಮ್ಯಾಚಸ್ಗಳನ್ನು ಸೋತಿದ್ದಾರೆ. ಲಕ್ನೋ ತಂಡಕ್ಕೆ ಸ್ವಲ್ಪ ಈಸಿ ಆಗುತ್ತೆ IPL play ಆಫ್ಗೆ ಕ್ವಾಲಿಫೈ ಆಗೋದಕ್ಕೆ. ಇದು ಇವತ್ತಿನ ಪಾಯಿಂಟ್ಸ್ ಟೇಬಲ್. RCBಗೆ ಬಂಪರ್ ಲಾಟ್ರಿ ಏನಪ್ಪ ಅಂದರೆ, ಇವಾಗ ಲಕ್ನೋ ಗೆದ್ದಿರೋದ್ರಿಂದ ಬಾಟಮ್ 3 ಇರೋ ಟೀಮ್ಸ್ಗಳಿಗೆ ಸಖತ್ ಕಷ್ಟ ಆಗುತ್ತೆ ಮೇಲ್ಗಡೆ ಬರೋದಕ್ಕೆ. CSK, SRH, RR almost IPLನಿಂದ ಹೊರಗೆ ಅಂತಲೇ ಹೇಳ್ಬೋದು.